ನೋಡಿ ಏನು ಮಾಡ್ತಿದ್ಯಾ ಅಮ್ಮು? ಸಾಸಿವೆ ಜೀರಿಗೆ ಮಾತಾಡಿ ಅದಕ್ಕೆ ಫೇಮಸ್.
ಹಾಯ್ ಹಲೋ ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವ್ಲಾಗಲ್ಲಿ ನಮ್ಮ ಯಜಮಾನರು ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾ ಇರೋ ಪ್ರಯುಕ್ತ ಇರುಮುಡಿ ಹಾಕ್ಸ್ಕೊಳ್ತಾ ಇದ್ದಾರೆ, ಅದ್ರದ್ದು ವ್ಲಾಗ್ ಮಾಡೋಣ ಅಂತ. ಸೊ ಇವತ್ತಿನ ದಿನ ನಮಗೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಯಿತು. ಅಂದರೆ ಇವತ್ತು ಇನ್ನೊಂದಷ್ಟು ಜನ ಮಾಲೆ ಹಾಕಿಸ್ಕೊಳ್ಳೋರಿದ್ರು, ಹಾಗಾಗಿ ಎಲ್ಲರೂ ಮೂರುವರೆಗೆ ಹೊಳೆ ಹತ್ರ ಹೋಗ್ತಾಯಿದ್ರು ಸ್ನಾನಕ್ಕೆ. ಹಾಗಾಗಿ ನಾವು ಬೇಗ ಎದ್ವಿ. ಸೊ ಎದ್ದೇಳೋದು ಎದ್ದಿದ್ದೀವಲ್ಲ, ಬೇಗ ಬೇಗ ಅಡುಗೆ ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ನಾನ ಮಾಡಿಕೊಂಡು ನಾನಿಲ್ಲಿ ಸ್ಟೌವ್ನ ಪೂಜೆ ಮಾಡ್ತಾಯಿದ್ದೀನಿ ಅಡುಗೆ ಶುರು ಮಾಡಲಿಕ್ಕೆ. ಇವತ್ತು ನಮ್ಮ ಮನೆಯಲ್ಲಿ ಶಂಬಣ ಮತ್ತು ಧನು ಅವರಿಬ್ಬರು ಕೂಡ ಮಾಲೆ ಹಾಕಿಸ್ಕೊಳ್ತಾ ಇದ್ದಾರೆ. ನಮ್ಮ ಮನೆಯವರು ಹಿಂದಿನ ದಿನವೇ ಮಾಲೆನ ಹಾಕಿಸ್ಕೊಂಡಿದ್ರು. ಸೊ ಅದಕ್ಕೋಸ್ಕರ ಅವರು ಇವಾಗ ಸ್ನಾನಕ್ಕೆ ಹೊಳೆಗೆ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ನಾನು ಕೂಡ ಸ್ನಾನ ಮಾಡಿಕೊಂಡು ಅಡುಗೆಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಫಸ್ಟು ಸ್ಟವ್ ಎಲ್ಲ ಒರ್ಸ್ ಹಿಂದಿನ ದಿನವೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ವಿ. ಹಾಗಾಗಿ ಬೇಗ ಸ್ನಾನ ಮುಗಿಸಿ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ವಿಭೂತಿ, ಅರಿಶಿಣ, ಕುಂಕುಮ, ಹೂವು ಎಲ್ಲ ಹಾಕಿ ಗಂಧದ ಕಡ್ಡಿ ಹಚ್ಚಿ ಕರ್ಪೂರನ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆಗೆ ಶುರು ಮಾಡ್ತಾಯಿದ್ದೀನಿ. ತರಕಾರಿ ಹೆಚ್ಚಿಕೊಡೋದು, ಹಾಗೆ ಒಗ್ಗರಣೆಗೆಲ್ಲ ರೆಡಿ ಮಾಡಿಕೊಟ್ಟಿದ್ದು, ಹಾಗೆ ಕೋಸ್ಮುರಿಗೆಲ್ಲ ಕಟ್ ಮಾಡಿಕೊಟ್ಟಿದ್ದು, ಮತ್ತು ಕಾಯಿ ತುರಿಯೋದು, ಇದನ್ನೆಲ್ಲ ನಮ್ಮ ಅತ್ತಿಗೆ ರೆಡಿ ಮಾಡಿಕೊಟ್ರು. ಸೊ ನನಗೆ ಒಬ್ಬರು ಎಲ್ಪ್ ಮಾಡೋದಕ್ಕಿದ್ದರೆ ನಾನು ಅಡುಗೆ ಹೆಂಗೆ ಮಾಡಿಬಿಡ್ತೀನಿ. ಸೊ ಅವರು ಎಲ್ಲ ಕಟ್ ಮಾಡೋದೆಲ್ಲ ಎಲ್ಪ್ ಮಾಡಿಕೊಟ್ರು, ನಾನು ಅಡುಗೆ ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲ ಹೆಚ್ಚಿಟ್ಕೊಂಬಿಟ್ವಿ, ಮಸಾಲೆಗೆಲ್ಲ ರೆಡಿ ಮಾಡ್ಕೊಂಬಿಟ್ವಿ ಅಂತ ಅಂದರೆ ಅಡುಗೆ ಮಾಡೋದು ಈಸಿ ಆಗುತ್ತೆ, ಬೇಗ ಮಾಡ್ಕೊಂಬಿಡ್ಬೋದು ಚಕ ಚಕ ಅಂತ. ಸೊ ನನಗೆ ಒಬ್ಬರು ಎಲ್ಪ್ ಮಾಡ್ಕೊಡೋರಿದ್ದರೆ ನಾನು ಬೇಗ ಅಡುಗೆ ಮಾಡಿಬಿಡ್ತೀನಿ. ಸೊ ಏನೆಲ್ಲ ಅಡುಗೆ ಮಾಡಿದ್ದೀನಿ ಅನ್ನೋದನ್ನು ನಾನು ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಇಲ್ಲಿ ಹೆಸರು ಬೇಳೆಗೆ ಎಲ್ಲದನ್ನು ರೆಡಿ ಮಾಡಿ ಇಟ್ಟಿದ್ದೀವಿ. ಆ ಹೆಸರು ಬೇಳೆ ಕೂಡ ನೆನೆ ಹಾಕಿ ಇಟ್ಟಿದ್ದೀನಿ. ಸಾಂಬಾರು ಕೂಡ ರೆಡಿ ಆಯಿತು. ಹಾಗೆ ತರಕಾರಿ ಎಲ್ಲ ಹಾಕಿ ಒಂದು ಹುಳಿ ಕೂಡ ಮಾಡ್ಕೊಂಡಿದ್ದೀವಿ. ಹಾಗೆ ರೈಸ್, ಇದು ಪಾಯಸ ಮಾಡ್ಕೊಂಡಿದ್ವಿ, ಹೆಸರುಬೇಳೆ ಪಾಯಸನ ಮಾಡಿದೆ. ಇನ್ನು ಮಜ್ಜಿಗೆ ಒಂದು ರೆಡಿ ಮಾಡ್ಕೊಬೇಕು. ಹಾಗೆ ಇಷ್ಟೆಲ್ಲ ಅಡುಗೆಗಳು ಬೆಳಗ್ಗೆನೆ ಒಂದು ಹತ್ತುವರೆಗೆಲ್ಲ ರೆಡಿಯಾಗಿ ಹೋಯಿತು. ಸೊ ಸ್ವೀಟಿಗೆ ಅಂತ ಹೇಳಿ ನಮ್ಮ ಅತ್ತಿಗೆ ಡ್ರೈ ಜಾಮೂನನ್ನು ತೊಗೊಂಬಂದಿದ್ರು. ನಾನು ಕೂಡ ಕಜ್ಜಾಯ ಪಾಕ ಎಲ್ಲ ತೆಗೆಸಿ ಇಟ್ಟಿದ್ದೀನಿ, ಬಟ್ ಅತ್ತಿಗೆ ನಾನು ತರ್ತೀನಿ ಅಂತ ಹೇಳಿ ಜಾಮೂನನ್ನು ತಂದಿದ್ದರು. ಸೊ ನಾವು ಅಡುಗೆ ಮಾಡ್ತಾಯಿದ್ವಿ, ಇಲ್ಲಿ ಎಲ್ಲ ಸ್ವಾಮಿಗಳೂ ಕುತ್ಕೊಂಡು ಮಾತಾಡ್ತಾಯಿದ್ರು. ಸೊ ಇನ್ನೂ ಒಂದಷ್ಟು ಬೇರೆ ಬೇರೆ ಕೆಲಸಗಳೆಲ್ಲ ಇತ್ತು. ಅಂದರೆ ಕಾಯೆಲ್ಲ ಕ್ಲೀನ್ ಮಾಡ್ಕೊಬೇಕಿತ್ತು. ಇದನ್ನೆಲ್ಲ ನಮ್ಮ ರಮೇಶ ಮತ್ತು ಶಂಭಣ್ಣ ಸ್ವಾಮಿಗಳು ಮಾಡ್ಕೊತಾ ಇದ್ದಾರೆ. ಅಂದರೆ ಅಲ್ಲಿ ಇರ್ಮುಡಿಗೆ ತೊಗೊಂಡೋಗ್ಲಿಕ್ಕೆ ಈ ರೀತಿ ಕಾಯಿನ ಫುಲ್ಲು ಜುಟ್ಟೆಲ್ಲ ತೆಗೆದು ಈ ರೀತಿ ಕಪ್ಪಗಾಗೋವರೆಗೂ ಅದನ್ನು ತೆಳುವು ಮಾಡಿ ಅದನ್ನು ನೀರಲ್ಲಿ ಹಾಕಿ ಇಡ್ತಾಯಿದ್ದಾರೆ. ಅಂದರೆ ತುಂಬ ಬಿಸಿಲಿರೋದ್ರಿಂದ ಹೊಡೆದೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನೀರಲ್ಲಿ ಹಾಕಿ ಇಡ್ತಾ ಇರೋದು. ಸೊ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಸರಿ, ನಾನು ಕಜ್ಜಾಯ ಬೇಯಿಸೋದೊಂದು ಬಾಕಿ ಇತ್ತಲ್ವ, ಸರಿ ಅದನ್ನು ಬೇಯಿಸಿ ಇಟ್ಬಿಡೋಣ, ಇನ್ನು ಊಟಕ್ಕೆಲ್ಲ ಹಾಕುವಾಗ ಟೈಮ್ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ಸರಿ ಕಜ್ಜಾಯನ ಮಾಡಿ ಬೇಯಿಸ್ಕೊಂಬಿಡೋಣ ಅಂತೇಳಿ ಬೇಯಿಸ್ತಾ ಇದ್ದೀನಿ. ಈ ಸಲ ಕಜ್ಜಾಯದ ಪಾಕ ತುಂಬಾ ಚೆನ್ನಾಗಿ ಬಂದಿತ್ತು. ನಾವು ಜಾತ್ರೆಯಲ್ಲಿ ಮಾಡಿದಾಗ ಸ್ವಲ್ಪ ತೆಳುವಾಗ್ಬಿಟ್ಟಿತ್ತು. ಈ ಸಲ ಚಿನ್ನತೆಕಾಯಲ್ಲಿ ಮಾಡಿಸಿದ್ದೆ. ಸೊ ಪಾಕ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ ಈ ಸರಿ. ನಮ್ಮ ಯಜಮಾನ್ರು ಇವಾಗ ತಾನೇ ಜಾತ್ರೆಯಲ್ಲಿ ಕಜ್ಜಾಯ ಮಾಡಿದ್ಯಲ್ವ, ಮತ್ತೆ ಕಜ್ಜಾಯನೇ ಮಾಡ್ತೀಯಾ ಅಂತ ಅಂದರು. ನಮ್ಮ ಕಡೆ ಕಜ್ಜಾಯ ಸ್ವಲ್ಪ ಫೇಮಸ್ಸು, ಎಲ್ಲರೂ ತುಂಬ ಇಷ್ಟಪಡ್ತಾರೆ ನಮ್ಮೂರಲ್ಲಿ ಮಾಡೋ ಕಜ್ಜಾಯಕ್ಕೆ. ಅದಕ್ಕೆ ಸರಿ ನಾನು ಕಜ್ಜಾಯನೇ ಮಾಡ್ತೀನಿ, ಪರವಾಗಿಲ್ಲ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಕಜ್ಜಾಯನೇ ಮಾಡಿದೆ. ಈ ಸಲ ತುಂಬಾ ಚೆನ್ನಾಗಿ ಬಂದಿತ್ತು ಕಜ್ಜಾಯ. ಸೊ ಅದರದ್ದು ಸಪ್ರೇಟ್ ರೆಸಿಪಿ ರೆಸಿಪಿನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನೀ ಹೇಗೆ ಮಾಡಿದ್ದೀವಿ ಅಂತ ತಿಳ್ಕೊಬೇಕಂತ ಇದ್ದರೆ ನೆಕ್ಸ್ಟ್ ವೀಡಿಯೋನ ನೋಡಿ. ಸೊ ಕಜ್ಜಾಯ ಎಲ್ಲ ಬೇಯಿಸಿ ಇಟ್ಕೊಂಡಿದ್ದಾಯಿತು. ನಾನಿವಾಗ ಹೇಗೂ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ನಲ್ವ, ಸೊ ಅದ್ರ ಜೊತೆಗೇ ಹಪ್ಪಳ ಸಂಡಿಗೆ ಕೂಡ ಎಣ್ಣೆಗೆ ಹಾಕ್ಬಿಡೋಣ ಅಂತ ಹೇಳಿ ಅದ್ರ ಕೆಲಸ ಕೂಡ ಮುಗಿಸ್ಕೊಳ್ತಾ ಇದ್ದೀನಿ. ಸೊ ಹಪ್ಪಳ ಸಂಡಿಗೆ ಎಲ್ಲದನ್ನು ಕೂಡ ಎಣ್ಣೆಗೆ ಹಾಕಿ ಇಟ್ಬಿಟ್ರೆ ಅಡುಗೆ ಕೆಲಸ ಪೂರ್ತಿಯಾಗಿ ಮುಗಿಯತ್ತೆ. ನೋಡಿ, ಇಷ್ಟೆಲ್ಲ ಅಡುಗೆ ಮಾಡಿದರೂ ಕೂಡ ನಮ್ಮ ಅಡುಗೆ ಮನೆ ಜಾಸ್ತಿ ಏನೂ ಗಲೀಜಾಗಿಲ್ಲ. ಜಾಸ್ತಿ ಅಲ್ಲ, ನಾನು ಜಾಸ್ತಿ ಗಲೀಜೆ ಮಾಡ್ಕೊಳ್ಳಲ್ಲ, ಸ್ವಲ್ಪ ನೀಟಾಗೇ ಮೇಂಟೈನ್ ಮಾಡ್ತೀನಿ. ನನಗೆ ಸ್ವಲ್ಪ ಕ್ಲೀನಾಗೇ ಇರಬೇಕು. ಗಲೀಜೆಲ್ಲ ಮಾಡಿಕೊಂಡು ನೀರೆಲ್ಲ ಚೆಲ್ಕೊಂಡು ಎಲ್ಲದನ್ನು ಅಲ್ಲಲ್ಲೇ ಇಟ್ಕೊಂಡು ಮಾಡಿದ್ರೆ ನನಗೊಂಥರ ಇಷ್ಟ ಆಗಲ್ಲ. ಸೊ ಯಾವಾಗಲೂ ಕ್ಲೀನಾಗಿರ್ಬೇಕಂತಲೇ ನಾನು ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಎಲ್ಲದನ್ನು ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಅಡುಗೆ ಮಾಡಿದ್ದನ್ನೆಲ್ಲ ಒಂದು ಸೈಡ್ ಇಟ್ಕೊಂಡು ನೀಟಾಗಿ ರೆಡಿ ಮಾಡ್ಕೊತಿರ್ತೀನಿ. ಸೊ ನನಗೆ ಕ್ಲೀನಾಗೇ ಇರಬೇಕು. ಸೊ ಅದಕ್ಕೋಸ್ಕರ ನೋಡಿ, ಎಷ್ಟು ಅಡುಗೆ ಮಾಡಿದರೂ ಕೂಡ ಅಡುಗೆ ಮನೆ ಎಷ್ಟು ಕ್ಲೀನಾಗಿದೆ ಅಲ್ವಾ. ಇನ್ನೊಂದು ಸ್ವಲ್ಪ ಹೊತ್ತು ಬಡಿಸೋ ಟೈಮಿಗೆ ಅಷ್ಟೇ ಗಲೀಜು ಕೂಡ ಆಗಿಬಿಡತ್ತೆ ಅರಿಬಿರಿನಲ್ಲಿ. ಸೊ ನಮ್ಮ ಅಡುಗೆ ಮನೆ ಅಂತೂ ಸೂಪರ್ ಕ್ಲೀನು.
ನೋಡಿ ಏನು ಮಾಡ್ತಿದ್ಯಾ ಅಮ್ಮು? Hair style.
ಅಮೃತಂಗೆ ಗೊತ್ತಿಲ್ದಿರ ವೀಡಿಯೋ ಮಾಡ್ಕೊಂಡು ಹೋದೆ, ಅವಳು ಶಾಕಿಂಗ್ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದಾರೆ. ಪೂರ್ವಿ ಮುಖ ತೋರಿಸಲ್ಲ ಅಂತಿದ್ದಾಳೆ.
ಪೂರ್ವಿ, ಪೂರ್ವಿ ತಿರುಗು.
ಸೊ ನಮ್ಮ ಮನೆಯಲ್ಲಿ ಅಡುಗೆ ಕೆಲಸ ಎಲ್ಲ ಮುಗ್ದಿತ್ತಲ್ವ, ಹಾಗಾಗಿ ದೇವ್ರಿಗೆ ನೈವೇದ್ಯಕ್ಕೆ ಇಟ್ಬಿಟ್ಟು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ದೇವ್ರಿಗೆ ನೈವೇದ್ಯಕ್ಕೆಲ್ಲ ತುಂಬಿಸಿಟ್ಟು ದೇವ್ರ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಬೇಗ ಬೇಗ ಮುಗಿಸ್ಕೊಳ್ಳೋಣ, ಆಮೇಲೆ ಅವ್ರೇನಾದರೂ ಪಾದ ಪೂಜೆಗೆ ಬಂದರೆ ಟೈಮ್ ಆಗಿಬಿಡುತ್ತೆ ಅಂತ ಬೇಗ ಮಾಡ್ಕೊಂಡ್ವಿ. ಸೊ ನಾವು ಸ್ವಾಮಿ ಅಯ್ಯಪ್ಪ ಮಾಲೆ ಯಾರೆಲ್ಲ ಹಾಕ್ಸ್ಕೊಂಡಿದ್ದಾರೆ ಸ್ವಾಮಿಗಳು ಅವರೆಲ್ಲ ಮಧ್ಯಾಹ್ನ ಊಟ ಮಾಡ್ತಾರೆ ಅಂತ ಅಂದ್ಬಿಟ್ಟು ಇಷ್ಟು ಅರ್ಜೆಂಟ್ ಅರ್ಜೆಂಟಲ್ಲಿ ಅಡುಗೆ ಎಲ್ಲ ಮಾಡಿದ್ವಿ. ಬಟ್ ಅವರು ಮಧ್ಯಾಹ್ನ ನಮ್ಮ ಮನೆಯಲ್ಲಿ ಊಟ ಮಾಡಲಿಲ್ಲ.
ಮಾತಾಡಿ, ಅದಕ್ಕೆ ಬಾಯ್.
ಸೊ ಎಲ್ಲರ ಮನೆಯಲ್ಲೂ ಬೇಗ ಅಡುಗೆ ಎಲ್ಲ ಮುಗ್ದಿತ್ತು. ನಮ್ಮ ಚಿಕ್ಕತ್ತೆ ಕೂಡ ಅಡುಗೆ ಎಲ್ಲ ಮುಗೀತಾ, ಏನು ಮಾಡ್ತಾ ಇದೀಯಾ ಅಂತ ಎಲ್ಲ ಕೇಳಲಿಕ್ಕೆ ಮನೆಗೆ ಬಂದಿದ್ದರು. ಸೊ ಅವರನ್ನು ರೇಗಿಸ್ತಾ ಇದ್ದೆ. ಸೊ ಸ್ವಾಮಿಗಳು ನಮ್ಮ ಮನೇಲಿ ಊಟ ಮಾಡಲ್ಲ ಅಂತ ಗೊತ್ತಾಯ್ತಲ್ಲ, ಹಾಗಾಗಿ ಸರಿ ಬಂದಿರೋ ನೆಂಟ್ರಿಗಾದ್ರೂ ಊಟ ಬಡಿಸೋಣ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಊಟಕ್ಕೆ ಹಾಕ್ಕೊಟ್ವಿ. ಅವರು ಸಾಯಂಕಾಲ ಊಟ ಮಾಡೋದು ಅಂತ ಹೇಳಿದ್ರು. ಸಾಯಂಕಾಲ ಊಟ ಮಾಡ್ತಾರೆ ಅಂದಿದ್ರೆ ನಾವು ಸ್ವಲ್ಪ ನಿಧಾನಕ್ಕೆ ಮಾಡ್ಬೋದಿತ್ತು. ಸೊ ಅವರು ಮಧ್ಯಾಹ್ನನೇ ಊಟ ಮಾಡ್ತಾರೇನೋ ಮನೆಯಲ್ಲಿ ಅಂತ ಅಂದ್ಬಿಟ್ಟು ನಾವು ಬೆಳಗ್ಗೆನೇ ಎಲ್ಲರೂ ಮೂರು ಗಂಟೆಗೆ ಎದ್ದಿದ್ವಲ್ವ, ಹಾಗಾಗಿ ಎಲ್ಲರ ಮನೆಯಲ್ಲಿ ಕೂಡ ಅಡುಗೆ ಎಲ್ಲ ರೆಡಿಯಾಗಿತ್ತು. ಸೊ ಇನ್ನೇನು ಮಾಡೋದು ಅಂತ ಹೇಳಿ ಎಲ್ಲದನ್ನು ಕೂಡ ಮಡಿಯಾಗೆ ಅಡುಗೆ ಮಾಡಿದ್ವಲ್ವ, ಹಾಗಾಗಿ ಸ್ವಲ್ಪ ಪ್ರಸಾದ ಅಂತ ಅವ್ರಿಗೆ ಎಲ್ಲದನ್ನು ಎತ್ತಿಟ್ಬಿಟ್ಟು ಆ ನಂತರ ನಾವು ಬಂದಿದ್ದ ನೆಂಟರಿಗೆಲ್ಲ ನಾವು ಊಟಕ್ಕೆ ಬಡಿಸ್ಕೊಟ್ವಿ. ಆ ಊಟ ಎಲ್ಲ ಆಗಿದ್ಮೇಲೆ ಒಂದು ನಾಲ್ಕು ಗಂಟೆ ಹಾಗೆ ಅವರು ಎಲ್ಲರೂ ಕೂಡ ಹೊಳೆಗೆ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದರು. ಆವಾಗ ನಾನು ನಿಂತ್ಕೊಳ್ಳಿ ಎಲ್ಲರೂ ಒಂದು ಎರಡು ಫೋಟೋ ತೊಗೊಳ್ತೀನಿ, ಸ್ವಲ್ಪ ವೀಡಿಯೋ ಮಾಡ್ಕೊತೀನಿ ಅಂತೆಲ್ಲ ಹೇಳಿ ಸ್ವಾಮಿಗಳನ್ನೆಲ್ಲರನ್ನೂ ನಿಲ್ಲಿಸ್ಬಿಟ್ಟು ಒಂದು ವೀಡಿಯೋ ಮಾಡ್ಕೊತಾ ಇದ್ದೆ. ಸೊ ಇಲ್ಲಿ ಈ ಕಡೆಯಿಂದ ಫಸ್ಟ್ ಒನ್ ಇರೋದು ಧನು ಸ್ವಾಮಿಗಳು, ಪಕ್ಕದಲ್ಲಿ ನಮ್ಮ ಯಜಮಾನರು, ಅದರ ಪಕ್ಕದಲ್ಲಿ ಸಂಬಣ ಸ್ವಾಮಿಗಳು, ಮತ್ತು ಹಂಗೆ ಒಬ್ಬೊಬ್ಬರೇ ಬರ್ತಾಯಿದ್ರು. ಸೊ ಎಲ್ಲರನ್ನೂ ನೀವು ಬನ್ನಿ ನೀವು ಬನ್ನಿ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ನಿಲ್ಲಿಸ್ಕೊಂಡು ಒಂದು ವೀಡಿಯೋ ಎಲ್ಲ ಮಾಡಿಕೊಂಡೆ. ಸಾಗರ್ ಸ್ವಾಮಿಗಳು, ಮಧು ಸ್ವಾಮಿಗಳು, ಮತ್ತು ಈ ಕಡೆ ಶಶಿಯಣ್ಣ ಸ್ವಾಮಿಗಳು, ಸುಮಾರು ಜನ ಎಲ್ಲರನ್ನೂ ಕೂಡ ಕರೆದ್ಬಿಟ್ಟು ಫೋಟೋ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ಅದಾಗಿದ್ದ ನಂತರ ಅವರು ಮನೆಗೆ ಪಾದ ಪೂಜೆಗೆ ಬಂದರು. ಮಾಲೆ ಹಾಕಿಸ್ಕೊಂಡಾಗಿಂದ ಅವರು ಮನೆ ಒಳಗಡೆ ಬಂದಿರಲ್ಲ, ಪಾದ ಪೂಜೆ ಮಾಡೋ ಟೈಮಿಗೆ ಮಾತ್ರ ಮನೆ ಒಳಗಡೆ ಬರೋದು. ಸೊ ಇವಾಗ ಇಲ್ಲಿ ಫಸ್ಟು ಧನು ಸ್ವಾಮಿಗಳು ಅವರ ಅಪ್ಪ ಅಮ್ಮಂಗಿಬ್ರಿಗೂ ಕೂಡ ಪಾದ ಪೂಜೆನ ಮಾಡ್ತಾಯಿದ್ದಾರೆ. ನಮ್ಮ ಅತ್ತಿಗೆ ಮಗ ಧನು ಸ್ವಾಮಿಗಳು. ಸೊ ನಮ್ಮ ಅತ್ತಿಗೆ ಮತ್ತು ನಮ್ಮ ಅಣ್ಣನಿಬ್ಬರನ್ನು ಕೂರಿಸಿ ಪಾದ ಪೂಜೆನ ಮಾಡ್ತಾಯಿದ್ದಾರೆ.
ಸ್ವಾಮಿ ಅಯ್ಯಪ್ಪ ಬಂದೇವಪ್ಪ ರಕ್ಷಿಸಪ್ಪ ಗುರುವಿನ ಗುರುವೇ ಗುರುವಾಯೂರಪ್ಪ ಪಂದಳ ರಾಜ ಕಾನನವಾಸ ಶಬರಿಹೀಶ ಸ್ವಾಮಿ ಅಯ್ಯಪ್ಪೋ ಸ್ವಾಮಿಯಪ್ಪ ಬಂದೇವಪ್ಪ ರಕ್ಷಿಸಪ್ಪ ಗುರುವಿನ ಗುರುವೇ.
ತಂದೆ ತಾಯಿ ಇಬ್ಬರ ಪಾದವನ್ನು ತೊಳೆದು ಒಂದು ಶುದ್ಧವಾದ ಬಟ್ಟೆಯಿಂದ ಒರೆಸಿ ಅದಕ್ಕೆ ವಿಭೂತಿ, ಅರಿಶಿಣ, ಕುಂಕುಮ, ಹೂವನ್ನು ಹಾಕಿ ಹಾಗೆ ಅಕ್ಷತೆ ಕೂಡ ಹಾಕಿ ಗಂಧದ ಕಡ್ಡಿ ಕರ್ಪೂರದಿಂದ ಪೂಜೆನ ಮಾಡಿ ಆನಂತರ ಅವರ ಪಾದಗಳಿಗೆ ನಮಸ್ಕಾರವನ್ನು ಮಾಡಿಕೊಂಡು ಅವರಿಂದ ಆಶೀರ್ವಾದನ ಪಡ್ಕೊಂಡು ಹೊರಟರು. ಸೊ ಇದು ಧನು ಸ್ವಾಮಿಗಳದ್ದು ಪಾದ ಪೂಜೆ ಆದಮೇಲೆ ಅವರು ತೆಂಗಿನಕಾಯಿ ಮೇಲೆ ಒಂದು ಕರ್ಪೂರನ ಹಚ್ಚಿಟ್ಕೊಂಡು ದೇವರಿಗೆ ಮತ್ತು ಮನೆ ಬಾಗಿಲಿಗೆ ದೃಷ್ಟಿ ತೆಗೆದು ತೆಂಗಿನಕಾಯಿನ ಹೊಡೆದು ಆ ನಂತರ ಅವರು ಅಲ್ಲಿ ಮಾಲೆ ಎಲ್ಲ ಹಾಕಿಸ್ಕೊಂಡಿರ್ತಾರಲ್ವ, ದೇವಸ್ಥಾನ ಮಾಡ್ಕೊಂಡಿದ್ದಾರಲ್ಲ, ಅಲ್ಲಿಗೆ ಹೋಗಿ ಕೂತ್ಕೊಳ್ತಾರೆ. ಆ ನಂತರ ನಮ್ಮ ಶಂ ಶಂಭಣ್ಣ ಸ್ವಾಮಿಗಳು ಮತ್ತು ನಮ್ಮ ಯಜಮಾನರು ಇಬ್ಬರು ಕೂಡ ನಮ್ಮ ಅತ್ತೆಗೆ ಪಾದ ಪೂಜೆಯನ್ನು ಮಾಡಿದರು.
ಇಲ್ಲಿ ಹಿಂಗೆ ಬೈ ಹಿಂಗೆ ಮುಗಿ ತಗೊಡ್ತಾರೆ ಅವರು. ಕರೆಂಟ್ ಹೋಯ್ತು. ಆ ಚಾರ್ಜರ್ನಾರ ಹಾಕಬೇಕಾಯ್ತು ಇದ.
ಇಬ್ಬರು ಕೂಡ ನಮ್ಮ ಅತ್ತೆ ಪಾದಗಳನ್ನು ತೊಳೆದು ಒರೆಸಿ ಅದಕ್ಕೆ ವಿಭೂತಿ, ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಎಲ್ಲ ಹಾಕಿ ಗಂಧದ ಕಡ್ಡಿ ಕರ್ಪೂರವನ್ನು ಬೆಳಗಿಸಿ ಪಾದಪೂಜೆನ ಮಾಡಿ ಇಬ್ಬರು ಕೂಡ ನಮಸ್ಕಾರನ ಮಾಡಿಕೊಂಡ್ರು. ಹಾಗೆ ನಾವು ಕೂಡ ಎಲ್ಲರೂ ಅಲ್ಲಿದ್ದಂಥ ಸ್ವಾಮಿಗಳಿಗೆಲ್ಲರಿಗೂ ಕೂಡ ನಮಸ್ಕಾರನ ಮಾಡ್ಕೊಂಡ್ವಿ. ಸೊ ಈ ರೀತಿ ಯಾಕೆ ಮಾಡೋದು ಅಂತ ಹೇಳಿದರೆ, ಆಗಿನ ಕಾಲದಲ್ಲೆಲ್ಲ ಶಬರಿಮಲೆ ಅಂದರೆ ತುಂಬ ದೂರ ಅಂತ ಇತ್ತು. ಆಗೆಲ್ಲ ತುಂಬಾ ಕಷ್ಟದಿಂದ ಹೋಗ್ತಾಯಿದ್ರು. ಆವಾಗೆಲ್ಲ ಅಷ್ಟು ದೂರ ನಡ್ಕೊಂಡು ಹೋಗಿ ಬರೋದು ಅಂತಂದರೆ ಅದು ಸಾಮಾನ್ಯವಾದ ಮಾತಲ್ಲ. ಸೊ ತಂದೆ ತಾಯಿ ಆಶೀರ್ವಾದ ತಗೊಂಡು ನಾ ಆ ಶಕ್ತಿಯಿಂದನೇ ನಾವು ಬೆಟ್ಟವನ್ನು ಹತ್ತಬೇಕು ಅನ್ನೋದೆಲ್ಲ ವಾಡಿಕೆ ಇತ್ತು. ಹಾಗಾಗಿ ತಂದೆ ತಾಯಿಗೆ ಪಾದಪೂಜೆನ ಮಾಡಿ ನಮಸ್ಕಾರ ಮಾಡಿಕೊಂಡು ಅವ್ರ ಹತ್ರ ಆಶೀರ್ವಾದ ತಗೊಂಡು ಎಲ್ಲ ಕ್ಷೇಮವಾಗಿ ಹೋಗಿ ಬರಲಪ್ಪ ಅನ್ನೋ ಒಂದು ಉದ್ದೇಶದಿಂದ ಪಾದಪೂಜೆಯನ್ನು ಮಾಡ್ತಾಯಿದ್ರಂತೆ. ಸೊ ಅದೇ ವಾಡಿಕೆನ ಇವಾಗಲೂ ಕೂಡ ಪಾಲಿಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಯಾರು ಮಾಲೆ ಹಾಕಿಸ್ಕೊಂಡಿರ್ತಾರೆ ಅವರ ಪತ್ನಿಯರು ಕೂಡ ಅವರ ಯಜಮಾನರಿಗೆ ಪಾದಪೂಜೆನ ಮಾಡಬೇಕಿತ್ತಂತೆ. ಬಟ್ ನಮಗೆ ಗೊತ್ತಾಗಲಿಲ್ಲ. ನನಗೆ ನಾನು ಮದುವೆ ಮಾಡ್ಕೊಂಡ್ಮೇಲೆ ನಮ್ಮ ಮನೆಯವರು ಇದೇ ಫಸ್ಟು ಮಾಲೆ ಹಾಕಿಸ್ಕೊಂಡಿದ್ದಿದ್ದು. ಹಾಗಾಗಿ ನಮಗೆ ಗೊತ್ತಾಗಲಿಲ್ಲ ಅವ್ರಿಗೆ ಪೂ ಪಾದಪೂಜೆ ಮಾಡಬೇಕು ಅಂತ ಹೇಳಿ. ಅಲ್ಲಿ ಈ ದೊಡ್ಡವರಿದ್ದವರು ಕೂಡ ಯಾರೂ ಹೇಳಲಿಲ್ಲ ನಮಗೆ. ಆದರೆ ನಮ್ಮ ಮನೆ ಪೂಜೆ ಎಲ್ಲ ಮುಗ್ದು ಆಗಿದ್ಮೇಲೆ ಆಮೇಲೆ ಇನ್ನು ಉಳಿದವ್ರು ಎಲ್ಲರೂ ಮಾಡಿದ್ರು. ನಮ್ಮ ಮನೇಲಿ ಸ್ವಲ್ಪ ಅರಿಬಿರಿನಲ್ಲೇ ಮಾಡಿಬಿಟ್ರು ಅಂತ ಹೇಳಿ ಹೇಳ್ಬೋದು. ಸೊ ನಮ್ಮ ಯಜಮಾನರು ಮತ್ತು ಅಣ್ಣ ಸ್ವಾಮಿ ಇಬ್ಬರೂ ಕೂಡ ನಮ್ಮ ಅತ್ತೆದು ಪಾದಪೂಜೆ ಎಲ್ಲ ಮಾಡಿ ನಮ್ಮ ಮಾವನವ್ರಿಗೂ ಕೂಡ ಪೂಜೆನ ಮಾಡಿ ನಮಸ್ಕಾರ ಮಾಡಿಕೊಂಡು ಹಾಗೆ ಎಲ್ಲರಿಗೂ ಕೂಡ ದೊಡ್ಡವರು ಯಾರ್ಯಾರೆಲ್ಲ ಇರ್ತಾರಲ್ಲ ಎಲ್ಲರಿಗೂ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ದೇವ್ರ ಮನೆಗೆ ಕರ್ಪೂರ ಹಚ್ಚಿ ತೆಂಗಿನಕಾಯಿನ ಹೊಡೆದು ಇಬ್ಬರೂ ಕೂಡ ಹೊರಟರು. ನಾವು ಕೂಡ ಅಲ್ಲಿ ಎಲ್ಲರಿಗೂ ಕೂಡ ನಮಸ್ಕಾರ ಮಾಡ್ಕೊಂಡ್ವಿ. ಮುಖ್ಯವಾಗಿ ಮಣಿಕಂಠ ಸ್ವಾಮಿಗಳಿಗೆ <laughs> ನಮಸ್ಕಾರನ ಮಾಡ್ಕೊಂಡ್ವಿ. ಸೊ ನಮ್ಮ ವೀರು ಸ್ವಾಮಿಗಳು ಮಣಿಕಂಠ ಸ್ವಾಮಿ ಆಗಿದ್ರು. ಸೊ ಅವರು ಕೂಡ ನಾವು ನಮಸ್ಕಾರನ ಮಾಡ್ಕೊಂಡ್ವಿ. ಸೊ ಎಲ್ಲ ನಮ್ಮ ಮನೆಯಲ್ಲಿ ಮೂರು ಜನದ್ದು ಪಾದಪೂಜೆ ಎಲ್ಲ ಮುಗೀತು. ಇನ್ನು ನೆಕ್ಸ್ಟು ಯಾರ್ಯಾರ ಮನೇಲಿ ಇರುತ್ತೆ, ನಾನು ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ, ಅದಷ್ಟನ್ನು ಕೂಡ ಆ್ಯಡ್ ಮಾಡ್ತೀನಿ.
ಗಾಡಿ ಕೆಟ್ಟೋಯ್ತದೆ, ಕೆಳಗೆ ಹಾಕ್ಬಿಟ್ಟು ಇಲ್ಲಿ ನಿಂತ್ಕೊಂಡು ಕಲ್ ಮೇಲೆ ನೋಡ್ರಿ, ಕಲ್ ಮೇಲೆ ನೋಡ್ರಿ, ಯಾವ ಕೊಡ್ರಿ ಬಲಕ್ಕೆ ತಿರುಗ್ಬಿಟ್ಟು.
ಹಾ ನಡ್ರಿ, ಹಾ ಹೋಗಿ.
ಎಲ್ಲ ಬಲ್ಕ ಬಲ್ಕಲ್ಲ.
ನಮ್ಮ ಮನೆಯಲ್ಲಿ ಪೂಜೆ ಮುಗೀತು. ಇವಾಗ ಬಸವರಾಜ್ ಮಾವ ಸ್ವಾಮಿಗಳು ಮತ್ತು ಶಿವಕುಮಾರ್ ಮಾವ ಸ್ವಾಮಿಗಳ ಮನೆಗೆ ಬಂದ್ವಿ. ಅವ್ರ ಮನೆಯಲ್ಲಿ ಅವರು ಅವರ ಅಕ್ಕನಿಗೆ ಪಾದ ಪೂಜೆನ ಮಾಡ್ತಾಯಿದ್ರು. ಸೊ ಇಬ್ಬರು ಕೂಡ ಪಾದವನ್ನು ತೊಳೆದು ವಿಭೂತಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಗಂಧದ ಕಡ್ಡಿ ಕರ್ಪೂರ ಹಚ್ಚಿ ದೇವ್ರ ಪೂಜೆನ ಮಾಡಿಕೊಂಡು ಹಾಗೆ ದೇವ್ರ ಮನೆಗೆ ಕೂಡ ಕೈ ಮುಗಿದು ಹಾಗೆ ಎಲ್ಲರಿಗೂ ಅಂದರೆ ಅಲ್ಲಿದ್ದು ದೊಡ್ಡವ್ರಿಗೆಲ್ರಿಗೂ ನಮಸ್ಕಾರನ ಮಾಡಿ ಆಶೀರ್ವಾದ ತಗೊಂಡು ಹಾಗೆ ನಾವು ಅವರು ಕೂಡ ಎಲ್ಲರೂ ಅವರಿಬ್ರಿಗೂ ಕೂಡ
ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದನ ತಗೊಂಡ್ರು. ಇದೆಲ್ಲ ಆಗಿದ್ಮೇಲೆ ಅವರು ಕೂಡ ತೆಂಗಿನಕಾಯಿಗೆ ಕರ್ಪೂರವನ್ನು ಹಚ್ಕೊಂಡು ದೇವ್ರ ಮನೆಯಲ್ಲಿ ಆರತಿ ಬೆಳಗಿ, ಹಾಗೆ ಮನೆಗೆ ಕೂಡ ದೃಷ್ಟಿನ ತೆಗೆದು ಈಡ್ಗೈ ಹೊಡೆದು ಅವರು ಕೂಡ ದೇವಸ್ಥಾನಕ್ಕೆ ಹೊರಟರು. ಅಲ್ಲಿಂದ ನಮ್ಮ ದೊಡ್ಡ ಮಾವನ ಮನೆಗೆ ಬಂದ್ವಿ. ಇಲ್ಲಿ ಒಂದು ಐದಾರು ಜನದ್ದು ಪಾದ ಪೂಜೆ ಎಲ್ಲ ಇತ್ತು. ಸೊ ಇಲ್ಲಿ ಸ್ವಲ್ಪ ಟೈಮ್ ಆಗ್ತಾಯಿತ್ತು. ಹಾಗೆ ಹಾಗೆ ಜನ ಕೂಡ ತುಂಬಾ ಜಾಸ್ತಿ ಇದ್ದರು. ನನಗೆ ವೀಡಿಯೋ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಆದರೂ ಸ್ವಲ್ಪ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೆ. ಅದರಲ್ಲಿ ಕಿರಣ್ ಸ್ವಾಮಿಗಳು ಅವರ ತಂದೆ ತಾಯಿಗೆ ಪಾದ ಪೂಜೆ ಮಾಡುವಾಗ ಸ್ವಲ್ಪ ವೀಡಿಯೋ ಸಿಕ್ತು. ಹಾಗೆ ಮಧು ಸ್ವಾಮಿಗಳು ಮಾಡುವಾಗ ಸಿಕ್ತು. ಹಾಗೆ ಕಿರಣಂಗೆ ಅವರ ಹೆಂಡತಿ ಪೂಜೆ ಮಾಡೋದೊಂದು ಕ್ಲಿಪ್ಪಿಂಗ್ ಸಿಕ್ತು ಅಷ್ಟೇನೆ. ಇನ್ನು ಜಾಸ್ತಿ ನನಗೆ ಮಾಡ್ಕೊಳ್ಳೋಕ್ಕೂ ಆಗಲೇ ಇಲ್ಲ. ತುಂಬಾ ಕಷ್ಟಪಟ್ಟು ಮಾಡಿಕೊಂಡೆ, ಅದನ್ನು ಮೆಟ್ಲ ಮೇಲೆಲ್ಲ ನಿಂತ್ಕೊಂಡು. ಸೊ ಇಲ್ಲಿ ಅವ್ರ ಮನೆಯಲ್ಲಿ ಎಲ್ಲರಿಗೂ ಕೂಡ ಪಾದ ಪೂಜೆನ ಮಾಡಿಸಿ ಅವ್ರನ್ನ ಮನೆಯೆಲ್ಲ ಬಿಡಿಸೋ ತನಕ ಒಂದು ಐದೂವರೆ ಆಯಿತು ಸಂಜೆ.
ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ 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 ಈಶ್ವರಿಯೇ ಈಶ್ವರಿಯೇ ಈಶ್ವರನೇ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಶರಣಮಯ್ಯಪ್ಪ
ಕಾಪಾಡಪ್ಪ ಗುರುವಿನ ಗುರುವೇ ಗುರುವಾಯೂರಪ್ಪ ಸ್ವಾಮಿ ಸ್ವಾಮಿಯಪ್ಪ ಬಂದೇವಪ್ಪ ಕಾಪಾಡಪ್ಪ ಈಶ್ವರನೇ ಈಶ್ವರನೇ ಈಶ್ವರಿಯೇ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಕಾಪಾಡಪ್ಪ ಗುರುವಿನ ಗುರುವೇ ಗುರುವಾಯೂರಪ್ಪ ಅಯ್ಯ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿ.
ಏಯ್ ಓಂ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯಪ್ಪ ಸೀತಪ್ಪ ಗುರುವಿನ ಗುರುವೇ ಕಾನನವಾಸ ಶಬರೀಶ ಷಣ್ಮುಖ ಸೋದರ ಸ್ವಾಮಿಯೇ ಅಯ್ಯಪ್ಪೋ ಗುರುವಿನ ಗುರುವೇ ಗುರು ಅಯ್ಯಪ್ಪೋ ಸ್ವಾಮಿಯಪ್ಪ ಶರಣಮ್ಮಜ ಕಾನನವಾಸ ಶಬ ಅಯ್ಯಪ್ಪೋ ಸ್ವಾಮಿಯಪ್ಪ ಶರಣಮ್ಮಪ್ಪ ಸ್ವಾಮಿಯೇ ಮುರ್ಗನಕಿ ಮುರ್ಗನಕಿ ಅರೋಹರ ಅರೋಹರ ಪಾಲ್ ಕವಡಿ ಪಾಲ್ ಕವಡಿ ಪನ್ನೀರ್ ಕವಡಿ ಪನ್ನೀರ್ ಕವಡಿ ಸ್ವ ಅರೋಹರ ಅರೋಹರ ಸ್ವಾಮಿಯೇ ಅಯ್ಯಪ್ಪ ಪಾದ ಸ್ವಾಮಿ ಪಾದ ಅಯ್ಯಪ್ಪ ಪಾದ ಸ್ವಾಮಿ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮ್ಮಪ್ಪ ಪಂದಳ ರಾಜ ಕಾನನವಾಸ ಅಯ್ಯಪ್ಪ ಸ್ವಾಮಿಯಪ್ಪ.
ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ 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 ಹರೋಹರ ಹರೋಹರ ಮುರುಗನಕಿ ಮುರುಗನಕಿ ಪನ್ನೀರ್ ಕವಡಿ ಪನ್ನೀರ್ ಕವಡಿ ಪಾಲ್ ಕವಡಿ ಪಾಲ್ ಕವಡಿ ಮುರುಗನಕಿ ಮುರುಗನಕಿ ಅಯ್ಯಪ್ಪ ದೇವನ್ ಪಾದ ಸ್ವಾಮಿ ಪಾದ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿಯೇ.
ಅಲ್ಲಿಂದ ನಮ್ಮ ಚಿನ್ಸಮ್ಮ ಅವನ ಮನೆಗೆ ಬಂದ್ವಿ. ಅಲ್ಲಿ ಫಸ್ಟು ಮಣಿಕಂಠ ಸ್ವಾಮಿಗಳದ್ದು ಪೂಜೆ ಆಗೋಯ್ತು. ನಾನು ಅವಾಗ ಮನೆಯಲ್ಲಿದ್ದೆ. ಸೊ ನಾನು ಬರೋಷ್ಟರಲ್ಲಿ ಪಾದ ಪೂಜೆ ಆಗೋಗಿತ್ತು. ಅವರು ಈಡ್ಗೈನ ಹೊಡಿತಾಯಿದ್ರು. ಸೊ ಅವರಿಗೆ ಎಲ್ಲರಿಗೂ ನಮಸ್ಕಾರ ಮಾಡ್ಕೊಂಡ್ವಿ. ಅವರನ್ನು ಮನೆ ಬಿಡಿಸಿದ್ದಾಗಿದ್ಮೇಲೆ ಗಿರೀಶ್ ಸ್ವಾಮಿಗಳು ಮತ್ತು ಮಹೇಶ್ ಸ್ವಾಮಿಗಳು ಇಬ್ಬರೂ ಕೂಡ ಅವರ ತಂದೆ ತಾಯಿಗೆ ಪಾದ ಪೂಜೆನ ಮಾಡಿದ್ರು ಇಬ್ಬರು ಕೂಡ ಸೇರಿ. ಅವರಿಬ್ಬರು ಪೂಜೆ ಮಾಡಾಗಿದ್ಮೇಲೆ ಅವರಿಬ್ರಿಗೂ ಕೂಡ ಅವರ ಮಿಸಸ್ ಇಬ್ಬರು ಪಾದ ಪೂಜೆನ ಮಾಡಿದ್ರು. ಅದಾಗಿದ್ಮೇಲೆ ಅವರನ್ನು ಕೂಡ ಮನೆ ಬಿಡಿಸಿದ್ದು.
ಭವಾನಿ ದೇವಿಯೇ ದೇವನೇ ದೇವನೇ ಅರೋಹರ ಅರೋಹರ ಮುರ್ಗಣಕ್ಕೆ ಮುರ್ಗಣಕ್ಕೆ ಕಾನನವಾಸ ಕಾನನವಾಸ ಪಂದಳ ರಾಜ ಪಂದಳ ರಾಜ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ದೇವಿ ಪಾದ ಪಾಡಪ್ಪ ಗುರುವಾಯೂರಪ್ಪ ಗುರುವಾಯೂರಪ್ಪ ಗುರುವಿನ ಗುರುವೇ ಗುರುವಿನ ಗುರುವೇ ಕಾನನವಾಸ ಕಾನನವಾಸ ಪಂದಳ ರಾಜ ಸ್ವಾಮಿಯೇ ಸ್ವಾಮಿಯೇ
ದೇವನೇ ದೇವನೇ ದೇವಿಯೇ ದೇವಿಯೇ ಮುರುಗನಕ್ಕೆ ಮುರುಗನಕ್ಕೆ ಅರೋಹರ ಅರೋಹರ ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ ದೇವನ್ ಪಾದ ಅಯ್ಯಪ್ಪ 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 ಸ್ವಾಮಿ ಕಟ್ಟಿ ಸ್ವಾಮಿ ಕಟ್ಟಿ ದೇವಿ ಪಾದ ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ ಅರೋಹರ ಅರೋಹರ ಮುರುಗನಕ್ಕೆ
ಯಾರಿಗೆ ಕಟ್ಟಿ ದೇವಿ ಪಾದ ಕಾನನವಾಸ ಕಾನನವಾಸ ಪಂದಳ ರಾಜ ಪಂದಳ ರಾಜ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಗುರುವಾಯೂರಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಮುರ್ಗಣಕ್ಕೆ ಮುರ್ಗಣಕ್ಕೆ ಅರೋಹರ ಅರೋಹರ
ಇನ್ನೊಂದು ಕಾಯಿ ಕೊಡಿ.
ಮುರುಗನಕ್ಕೆ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ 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 ಸ್ವಾಮಿ ಕಟ್ಟಿ ಅಯ್ಯಪ್ಪ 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 ಅಯ್ಯಪ್ಪ
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಸ್ವಾಮಿಯಪ್ಪ ಸ್ವಾಮಿಯೇ ಗುರು ಯಾರಿಗೆ ಕಟ್ಟಿ ಬತ್ತಿ ಬಪ್ಪ ಬತ್ತಿ ಬಪ್ಪ ಕಾಪಾಡಪ್ಪ ಕಾಪಾಡಪ್ಪ ಗುರುವಿನ ಗುರುವೇ ಸ್ವಾಮಿಯೇ ಸ್ವಾಮಿಯೇ.
ಶರಣಮಯ್ಯಪ್ಪ ಶರಣಮಯ್ಯಪ್ಪ.
ಗಂಧ ಗಂಧ ಕಡ್ಡಿ ಇನ್ನೊಂದು ತಗೊಳ್ಳಿ. ಗಂಧ ಕಡ್ಡಿ ಕೂಡ ಹೋಯ್ತಲ್ಲ ಗಂಧ ಕಡ್ಡಿ.
ಎಲ್ಲ ಹಾಕೋ ಅಷ್ಟೊತ್ತಿಗೆ ರಾತ್ರಿ ಒಂಬತ್ತು ಗಂಟೆ ಆಗೋಯ್ತು. ಒಂಬತ್ತು ಗಂಟೆ ನಂತರ ಅವರು ಇರುಮುಡಿಗೆ ಸ್ಟಾರ್ಟ್ ಮಾಡಿದ್ರು.
ಕೊನೆಯಲ್ಲಿ ಇಟ್ಬಿಡು.
ಇಪ್ಪತ್ತೊಂದು ಜನಕ್ಕೆ ಇರುಮುಡಿ ಹಾಕಬೇಕಾಗಿದ್ದರಿಂದ ರಾತ್ರಿ ಹನ್ನೆರಡು ಗಂಟೆ ಆಗೋಯ್ತು ಇರುಮುಡಿ ಕೆಲಸ ಎಲ್ಲ ಮುಗಿಯೋದು. ಸೊ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ಇವಾಗ ಲಾಂಗ್ ಆಗ್ಬೋದು ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಸೊ ನನ್ನ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ ಅಂತ ತಿಳಿಸ್ತಾ, thank you for watching friends, bye, take care.
ಸ್ವಾಮಿಯಪ್ಪ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ, ಸ್ವಾಮಿಯಪ್ಪ ಅಯ್ಯಪ್ಪ, ಕಾಪಾಡಪ್ಪ ಅಯ್ಯಪ್ಪ, ಕಾಪಾಡಪ್ಪ ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯಪ್ಪ ಅಯ್ಯಪ್ಪ, ಸ್ವಾಮಿಯಪ್ಪ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಅಯ್ಯಪ್ಪ.